ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಸೋಮವಾರ. ಇವತ್ತು ವೆಯ್ಟ್ ಲಾಸ್ ರೆಸಿಪಿನ ತೋರ್ಸೋಕ್ಕೆ ಬಂದಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ನಾನೀಗ ಇಲ್ಲಿ ಸಿಂಪಲ್ ಪನ್ನೀರ್ ಟಿಕ್ಕಾ ಮಾಡ್ತಾಯಿದ್ದೀನಿ. ಅದನ್ನು ಮಾಡೋಕ್ಕೆ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಕಡಲೆ ಬೀಜ ತೊಗೊಂಡು ಅದನ್ನು ಫುಲ್ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಮೂರು ನಿಮಿಷ ಇದನ್ನು ರೋಸ್ಟ್ ಮಾಡಿದ್ರೆ ಸಾಕು. ನೋಡ್ತಾ ಇರ್ಬೋದು, ರೋಸ್ಟ್ ಆಗ್ತಾಯಿದೆ. ಈಗ ರೋಸ್ಟ್ ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಇಲ್ಲಿ ಆರರಿಂದ ಹಸಿ ಆರು ಹಸಿಮೆಣ್ಸಿಕಾಯಿ, ಹತ್ತು ಬೆಳ್ಳುಳ್ಳಿ ಮತ್ತು ಡ್ರೈ ರೋಸ್ಟ್ ಆಗಿರೋ ಕಡಲೆ ಬೀಜ ಮತ್ತು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಇದನ್ನು ಕೂಡ ಹಂಚಿನ ಮೇಲೆ ಮತ್ತೆ ಪುನಃ ಹಾಕಿ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿ ಜೊತೆ ಕಡಲೆ ಬೀಜನ ಸಿಪ್ಪೆ ತೆಗೆದಿದ್ದೀನಿ. ಸಿಪ್ಪೆ ತೆಗೆದು ಇದನ್ನು ಕೂಡ ಮತ್ತೆ ಡ್ರೈ ಮಾಡ್ತಾಯಿದ್ದೀನಿ. ಒಂದು ಮೂರು ನಿಮಿಷ ಡ್ರೈ ರೋಸ್ಟ್ ಆದರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಈಗ ಇದನ್ನು ಆ ಪ್ಲೇಟಿಗೆ ಎತ್ತಿಟ್ಕೊಂಡು ಕುಟಣಿಯಲ್ಲಿ ಕುಟ್ತಾ ಇದ್ದೀನಿ. ಮಿಕ್ಸಿ ಕೂಡ ಮಾಡ್ಕೊಬೋದು. ಈಗ ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಅಂತಲೇ ಹೇಳ್ತೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು ಪನ್ನೀರ್ ಟಿಕ್ಕಾಗೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅಂತಲೇ ಅಂತಲೇ ಹೇಳ್ಬೋದು. ತುಂಬ ರುಚಿ ಅನಿಸುತ್ತೆ, ಕ್ವಿಕ್ಕಾಗಿ ರೆಸಿಪಿ ಆಗುತ್ತೆ. ನೋಡ್ತಾ ಇರ್ಬೋದು, ಈಗ ದಪ್ಪ ದಪ್ಪಕ್ಕೆ ನಾನು ಕುಟ್ಟಿಟ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈಗ ಕುಟ್ಟಿದ್ದಾಗಿದೆ, ದಪ್ಪ ದಪ್ಪಕ್ಕೆ ಕುಟ್ಟಿದ್ದೀನಿ. ಈಗ ಅದನ್ನು ಪ್ಲೇಟಿಗೆ ಎತ್ತಿಡ್ಕೊತಾ ಇದ್ದೀನಿ. ತುಂಬಾ ಚು ರುಚಿಯಾಗಿದೆ, ಟೇಸ್ಟ್ ಕೂಡ. ಸ್ವಲ್ಪ ಉಪ್ಪು ಕಡಿಮೆ ಆಗಿದರೆ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಬೇಕಂದರೆ ಖಾರ ಪುಡಿನೂ ಸೇರಿಸ್ಕೊಬೋದು. ನಾನಿಲ್ಲಿ ಪನ್ನೀರನ್ನ ತೊಗೊಂಡಿದ್ದೀನಿ. ಪನ್ನೀರನ್ನ ಈಗ ಕಟ್ ಮಾಡಿಕೊಂಡು ಕ್ಲೀನಾಗಿ ದಪ್ಪ ದಪ್ಪ ಕ್ಯೂಬ್ಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ಕ್ಲೀನಾಗಿ ಇದಕ್ಕೆ ಕಂಪ್ಲೀಟಾಗಿ ನಾವೇನು ಕುಟ್ಟಣಿಯಲ್ಲಿ ಕುಟ್ಟಿಟ್ಕೊಂಡಿದ್ವಲ್ಲ ಸ್ಪೈಸಸ್, ಅದನ್ನು ಫುಲ್ಲು ಎಲ್ಲ ಬೆರಳಲ್ಲಿ ಕಂಪ್ಲೀಟಾಗಿ ಕವರ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಒಂದು ಮೂರು ನಿಮಿಷ ಇದನ್ನು ಕಂಪ್ಲೀಟಾಗಿ ಎಲ್ಲ ಕಡೆಯೂ ಪೇಸ್ಟ್ ಪೇಸ್ಟ್ನ ಹಚ್ಬಿಟ್ಟು ಚೆನ್ನಾಗಿ ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು, ತುಂಬ ರುಚಿ ಇರುತ್ತೆ. ನೋಡಿ, ಈಗ ನಾನು ಕಂಪ್ಲೀಟಾಗಿ ಎಲ್ಲ ಕಡೆಯೂ ಕ್ಯೂಬ್ಸಿಗೆ ಹಾಕಿದ್ದೀನಿ, ಹಚ್ಚಿ ಎತ್ತಿಟ್ಟಿದ್ದೀನಿ. ಈಗ ಒಂದು ಫ್ಲೇಮಿಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ತವಾ ಮೇಲೆ ಇಡಬೇಕಾಗಿತ್ತು, ಅರ್ಜೆಂಟಲ್ಲಿ ನಾನು ಬಾಣಲಿ ಇಟ್ಬಿಟ್ಟೆ. ಬಟ್ ಕಡಿಮೆ ಕಡಿಮೆ ಹಾಕಬೇಕಾಗಿತ್ತು, ಎಲ್ಲ ಒಟ್ಟಿಗೆ ಹಾಕ್ಬಿಟ್ನಲ್ಲ, ಸ್ವಲ್ಪ ಅಂಟ್ಕೊಂಡಂಗಾಗಿದೆ ಅಷ್ಟೇ ಬಿಟ್ಟರೆ. ಬಟ್ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ಒಂದು ಮೂರು ನಿಮಿಷ ಆ ಕಡೆ ಮತ್ತು ತಿರುಗಿಸ್ಬಿಟ್ಟು ಮತ್ತೆ ಮೂರು ನಿಮಿಷ ಈ ಕಡೆ ಬೇಯಿಸ್ಕೊಂಡ್ರೆ ಸಾಕು, ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ರುಚಿನೂ ಕೂಡ ಇರುತ್ತೆ ಕಡಲೆ ಬೀಜ ಹಾಕಿರೋದ್ರಿಂದ.
ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಟ್ರೈ ಮಾಡಿ ಒಂದು ಸಲ ಅಂತ ಹೇಳ್ತೇನೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರೋ ಅವರಿಗೆ ಈ ರೆಸಿಪಿ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ಈಗ ಮತ್ತಿನ್ನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒನ್ ಟೇಬಲ್ ಸ್ಪೂನ್ನ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಇಲ್ಲಿ ನಾನು ಮಿಕ್ಸ್ ವೆಜಿಟೇಬಲ್ಸ್ನ ರೆಡಿ ಮಾಡಿ ತೊಳೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ನಿಮ್ಮ ಚಾಯ್ಸ್ ಅದು ವೆಜಿಟೇಬಲ್ಸು. ಈಗ ಬೆಳ್ಳುಳ್ಳಿ ಎಣ್ಣೆ ಕಾಯ್ದಿದೆ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಮೀಡಿಯಮ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊತೀನಿ. ಬಾಡಿಸ್ಕೊಂಡಾದ್ಮೇಲೆ ನಾವೇನು ವೆಜಿಟೇಬಲ್ಸ್ನ ನಾನಿಲ್ಲಿ ಕ್ಯಾಪ್ಸಿಕಮ್, ಬೀನ್ಸ್ ಮತ್ತು ಕ್ಯಾರೆಟ್, ಸ್ವೀಟ್ ಕಾರ್ನು ಇದನ್ನೆಲ್ಲ ಬಿಡಿಸಿ ತೊಳೆದು ಎತ್ತಿಟ್ಕೊಂಡಿದ್ದೆ. ಈಗ ಕೆಂಪಗಾದಂಗಾಗಿದೆ. ಈರುಳ್ಳಿ ಸ್ವಲ್ಪ ಎರಡು ಮೂರು ನಿಮಿಷ ಬಾಡಿಸಿದ್ದೀನಿ. ಬಾಡಿಸಿ ಕೆಂಪಗಾದಂಗಾಗಿದೆ. ನಾನೀಗ ಇದನ್ನು ಕೂಡ ತರಕಾರಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಕ್ವಿಕ್ ರೆಸಿಪಿಗಳು ಅಂತಲೇ ಹೇಳ್ತೀನಿ. ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎರಡು ಮೂರು ನಿಮಿಷ ಈ ನೀರಿನ ಅಂಶ ಏನಿದೆ ಅದೆಲ್ಲ ಕಮ್ಮಿ ಆಗೋವರೆಗೂ ಬಿಡ್ತೀನಿ. ಇನ್ನು ನಾನಿಲ್ಲಿ ಇದಕ್ಕೆ ಅರ್ಧ ಕಪ್ಪಷ್ಟು ಅರ್ಧ ಕಪ್ಪಷ್ಟು ನಾನು ಬಾರ್ಲಕ್ಕಿ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಕ್ಲೀನಾಗಿ ತೊಳೆದು ಐದು ನಿಮಿಷ ನೆನೆಸಿಟ್ಟಿದ್ದೆ. ಈಗ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ವೆಜಿಟೇಬಲ್ಸ್ ಜಾಸ್ತಿ ಇದೆ, ನಾವೇನೇ ತೊಗೊಂಡ್ರು ರೈಸ್ ಸ್ವಲ್ಪ ತೊಗೋಬೇಕು, ವೆಜಿಟೇಬಲ್ಸು ಜಾಸ್ತಿ ಕ್ವಾಂಟಿಟಿಲಿ ಇರಬೇಕು. ಸೊ ಹಾಗಾಗಿ ಅರ್ಧ ಕಪ್ ತೊಗೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಬಾರ್ಲಿ ಅಕ್ಕಿ ಸಲಾಡ್ ಅಂತ. ಈಗ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ ಸೇರಿಸ್ಕೊತಾ ಇದ್ದೀನಿ, ಮತ್ತು ರೆಡ್ ಚಿಲ್ಲಿ ಫ್ಲೆಕ್ಸಿ ಸೀಡ್ಸ್ನ ಸೇರಿಸ್ಕೊತಾ ಇದ್ದೀನಿ, ಮತ್ತು ಕಾಲು ಟೇಬಲ್ ಸ್ಪೂನು ಪುಡಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ ಎಲ್ಲ ಕಡೆಯೂ ಮಸಾಲೆ ಆಗೋವರೆಗೂ ಕಂಪ್ಲೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಕಂಪ್ಲೀಟಾಗಿ ಎಲ್ಲ ಕಡೆಯೂ ಮಸಾಲೆ ಹತ್ಕೊಂಡಿರುತ್ತೆ. ಈಗ ನಾನಿಲ್ಲಿ ಏನು ಬೌಲಲ್ಲಿ ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ ಎರಡರಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಬಾರ್ಲಕ್ಕಿ ಸೂಪ್ ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ವಿಕ್ಕಾಗುತ್ತೆ. ಎರಡು ವಿಷಲ್ ತೊಗೊಂಡ್ರೆ ಸಾಕು. ಈಗ ವಿಷಲ್ ಹೋಗಿದೆ. ವಿಷಲ್ ಹೋದ್ಮೇಲೆ ನೋಡ್ತಾ ಇರ್ಬೋದು ಈ ಥರ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಲೋ ಕ್ಯಾಲೋರೀಸು, ತುಂಬಾ ತಂಪು ಅಂತಲೂ ಹೇಳ್ತೀನಿ. ಇನ್ನು ಇನ್ನೊಂದು ಸಿಂಪಲ್ ಆ್ಯಂಡ್ ಕ್ವಿಕ್ ರೆಸಿಪಿ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಈಗ ಮೆಂತೆ ಪರೋಟ ಮಾಡ್ತಾಯಿದ್ದೀನಿ. ಮೆಂತೆ ಕಟ್ಟನ್ನ ಅರ್ಧ ಕಟ್ ತೊಗೊಂಡು ನಾನು ಅದನ್ನು ತೊಳೆದು ಕ್ಲೀನಾಗಿ ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಟಿಕೆ ಅರಿಶಿನ ಸೇರಿಸ್ಕೊತಾ ಇದ್ದೀನಿ, ಅರ್ಧ table spoon red chilli powder ಸೇರಿಸ್ಕೊತಾ ಇದ್ದೀನಿ, ಮತ್ತು ಒಂದು ಕಾಲು ಟೇಬಲ್ ಸ್ಪೂನು ಉಪ್ಪು, ಒಂದು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಸಿ ತುಪ್ಪ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರನ್ನ ಮಿಕ್ಸ್ ಮಾಡಿಕೊಂಡು ಕಲಿಸ್ಬೇಕು ಅಂತಲೇ ಹೇಳ್ತೀನಿ ನಾನು.
ತುಂಬ ಸಾಫ್ಟಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು, ಹೆಲ್ತಿ ಕೂಡ ಹೌದು ಮೇತಿ ಪರೋಟ. ಈಗ ಕಲಸಾಗಿದೆ. ನಾನೀಗ ಇದನ್ನು ಐದು ನಿಮಿಷ ನೆನೆ ನೆನೆಸಿಟ್ಟಿದ್ದೆ. ಅಂದರೆ ಅದ್ರ ಮೇಲೆ ನೆನೆಸ್ಬಿಟ್ಟು ಕ್ಲೀನಾಗಿ ಅದ್ರ ಮೇಲೆ ಒಂದು ಬಟ್ಟೆ, ತಣ್ಣೀರು ಬಟ್ಟೆನ ಮುಚ್ಚಿಟ್ಟಿದ್ದೆ. ತುಂಬ ಚೆನ್ನಾಗಿದೆ. ಈಗ ಒಂದು ಉಂಡೆ ಮಾಡಿಕೊಂಡು ಈಗ ಚಪಾತಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅನ್ಕೊತಾ ಇದ್ದೀರೋ ಅವ್ರಿಗೆ ಇದು ಲಂಚ್ ಅಥವಾ ಡಿನ್ನರ್ಗೆ ಭಾಳ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ವರ್ಕಿಂಗ್ ವುಮನ್ಸಿಗೂ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ ನಾನು. ಈಗ ಹಂಚು ತವ ಕಾಯಕ್ಕೆ ಇಡ್ತಾ ಇದ್ದೀನಿ. ಕಾಯಕ್ಕೆ ಇಟ್ಕೊಂಡು ಈಗ ಬಟರನ್ನು ಹಾಕ್ಕೊತಾ ಇದ್ದೀನಿ. ಕಾಯ್ದಿದೆ ಹಂಚು. ಈಗ ಒನ್ ಟೇಬಲ್ ಸ್ಪೂನಷ್ಟು ಬಟರ್ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಟರ್ ಹಾಕ್ಕೊಂಡ್ರೆ, ಒಳ್ಳೆ ಟೇಸ್ಟ್ ಕೂಡ. ಈಗ ನಾನು ತವದ ಮೇಲೆ ಹಾಕಿದ್ದೀನಿ. ಒಂದು ಮೂರು ನಿಮಿಷ ಫ್ಲೇಮಲ್ಲಿ ಆನ್ ಮಾಡಿದ್ರೆ ಸಾಕು. ಮೇಲೂ ಕೂಡ ಬಟರ್ ಹಾಕ್ಕೊತಾ ಇದ್ದೀನಿ. ತುಂಬ ಕ್ವಿಕ್ ರೆಸಿಪಿಗಳು ಇದೆಲ್ಲ ಅಂತಲೇ ಹೇಳ್ಬೋದು. ಈಗ ಮೇಲ್ಗಡೆ ಹಾಕಿ ಅದೇ ಥರ ಮ ತಿರುಗಿಸಿ ಹಾಕಿ ಮತ್ತೆ ಬೇಯಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ವೆಯ್ಟ್ ಲಾಸ್ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಒಂದು ಸಲ ಟ್ರೈ ಮಾಡಿದರೆ ಆ ಇಮೇಜಸ್ಗಳನ್ನ ನನ್ನೊಂದಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Keep supporting me. Thank you for watching.